ಕರ್ತನಿಗೆ ಶುಭಗಳು, ನಿಮ್ಮೆಲ್ಲರಿಗೆ ಶುಭಗಳು. ಚೆನ್ನಾಗಿದ್ದೀರಪ್ಪ? ನೋಡ್ರಿ, ಇಬ್ರಿಯವರ ಪತ್ರಿಕೆ 13ನೇ ಅಧ್ಯಾಯ 11, ಕ್ಷಮಿಸಿ, 11ನೇ ಅಧ್ಯಾಯ 13ನೇ ವಚನ. ಇವರೆಲ್ಲರೂ ವಾಗ್ದಾನ ಫಲವು ಹೊಂದುವುದಕ್ಕೆ ಅವುಗಳ ದೂರದಿಂದ ನೋಡಿ ಉಲ್ಲಾಸದೊಡನೆ ವಂದಿಸಿ ನಂಬಿಕೆಯುಳ್ಳವರಾಗಿ ಮೃತರಾದರು. ಯಾರೀ? ಅಬ್ರಹಾಂ, ಇಸಾಕ್, ಯಾಕೋಬು. ವಾಗ್ದಾನ ಫಲವನ್ನು ಹೊಂದುವುದಕ್ಕೆ, ವಾಗ್ದಾನ ಫಲವು ನಮಗೆ ಪರಲೋಕದಲ್ಲಿದೆ. ವಾಗ್ದಾನವು ನಮಗಿದೆ. ನಾವು ಪರಲೋಕಕ್ಕೆ ಹೋಗ್ತೀವಿ, ಪರಲೋಕದಲ್ಲಿ ಇರ್ತೀವಿ. ನಮ್ಮ ಪಾಪಗಳು ಕ್ಷಮಿಸಲ್ಪಟ್ಟಿವೆ. ನಾವು ದೇವರನ್ನು ದಿನ ದಿನವೂ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಪಾಪಗಳು.